ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು. ತಾಯಿ ಭುವನೇಶ್ವರಿಯ ಪಾದಕ್ಕೆ ಪೊಡಮಟ್ಟು ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಡಾಕ್ಟರ್ ಫಗು ಹಳಕಟ್ಟಿಯವರನ್ನ ಸ್ಮರಿಸಿಕೊಂಡು ಆತ್ಮೀಯರಾದ ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಕನ್ನಡವೇ ತಾಯಿ ನುಡಿಯು, ಕರುನಾಡು ತಾಯಿನಾಡು, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ, ಕನ್ನಡಿಗನು ನೀನೆಂಬ ಅಭಿಮಾನವಿರಲಿ. ನಿಜ, ಪರಿಪರಿಯ ಪರಿಮಳದಿ ಅತಿ ಶ್ರೇಷ್ಠವೆನಿಸಿಹುದು ಕಸ್ತೂರಿಯು, ನುಡಿಗಳಲ್ಲಿ ಅತಿ ಮಧುರವೆನಿಸಿಹುದು ಕನ್ನಡ ನುಡಿಯು, ಸಿರಿಗನ್ನಡ ನುಡಿಯು. ಆತ್ಮೀಯರೇ, ಫೆಬ್ರವರಿ ಹದಿನೈದರಂದು ಸಿರಿಗನ್ನಡದ ಸಿರುಗುಪ್ಪದಲ್ಲಿ ನಡೆದ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಉತ್ಸವವು ಅತ್ಯಂತ ಸಂಭ್ರಮದಿಂದ ಜರುಗಿತು. ಹೇಗೆ ಪ್ರಾರಂಭವಾಗಿ ಹೇಗೆ ಮುಕ್ತಾಯಗೊಂಡಿತು ಎಲ್ಲವನ್ನು ತಿಳಿಯುವುದಕ್ಕೂ ಮೊದಲು ಪೂರ್ವಪೀಠಿಕೆಯಾಗಿ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಕುರಿತು ಜಿ ಎಸ್ ಶಿವರುದ್ರಪ್ಪ ಏನು ಹೇಳಿದ್ದಾರೆ ನೋಡೋಣ. ಬಸವಣ್ಣನವರು ಕನ್ನಡವನ್ನು ಅಂದಿನ ಧರ್ಮದ ಮತ್ತು ವಿಚಾರದ ಮತ್ತು ಸಂವಹನದ ಭಾಷೆಯನ್ನಾಗಿ ರೂಢಿಸಿದ್ದರು. ಅದರ ಪರಿಣಾಮವಾದ ವಚನ ಎಂಬ ಅಭಿವ್ಯಕ್ತಿ ಪ್ರಕಾರದ ಆವಿಷ್ಕಾರ ಕನ್ನಡ ಸಾಹಿತ್ಯಕ್ಕೆ ಮಾತ್ರವಲ್ಲ, ಜಾಗತಿಕ ಸಾಹಿತ್ಯಕ್ಕೆ ಅಪೂರ್ವ ಕೊಡುಗೆಯಾಗಿವೆ ಎಂದರು. ಮತ್ತೆ ಹೇಳುತ್ತಾರೆ, ಕನ್ನಡ ನಾಡಿನಲ್ಲಿ ಕನ್ನಡದ ಸ್ಥಾನಮಾನಗಳಿಗೆ ಮತ್ತು ಕನ್ನಡ ಮಾಧ್ಯಮಕ್ಕೆ ಹೋರಾಡುವ ದುಸ್ಥಿತಿಯಲ್ಲಿರುವ ನಮಗೆ ಕನ್ನಡ ಮಾಧ್ಯಮವು ಪರಿಣಾಮಕಾರಿಯಾಗಿ ಜಾರಿಗೆ ಬಂದಿದ್ದರೆ ಅದು ಅಂದೇ ಹನ್ನೆರಡನೇ ಶತಮಾನದಲ್ಲಿಯೇ ಎಂಬ ಸಂಗತಿ ದಂಗುಬಡಿಸುತ್ತದೆ ಎನ್ನುತ್ತಾರೆ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು. ನಿಜವಾದ ಮಾತು. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿಯೇ ಕನ್ನಡಕ್ಕೆ ಮೊದಲ ಆದ್ಯತೆ ಕೊಟ್ಟರು. ಶಾಸ್ತ್ರೀಯ ಸ್ಥಾನಮಾನ ದೊರೆಯಲು ಬಹುಪಾಲು ಕಾರಣವಾಯಿತು ವಚನ ಸಾಹಿತ್ಯ. ವಿಶ್ವದ ನಾನಾ ಕಡೆಗಳಿಂದ ಬಂದ ಶರಣರು ಕಡ್ಡಾಯವಾಗಿ ಕನ್ನಡ ಕಲಿತು ಅನುಭವ ಮಂಟಪದ ಚಿಂತನ ಮಂಥನಗಳಲ್ಲಿ ಪಾಲ್ಗೊಂಡು ಪಕ್ವವಾಗಿ ವಚನಗಳನ್ನು ಬರೆದರು. ವಚನ ಪುಷ್ಪಗಳ ಕೊರಳ ಹಾರವನ್ನು ಕನ್ನಡ ತಾಯಿಗೆ ಅರ್ಪಿಸಿ ಧನ್ಯರಾದರು. ರಾಷ್ಟ್ರಕವಿ ಕುವೆಂಪು ಹೇಳುತ್ತಾರೆ, ವಚನ ಸಾಹಿತ್ಯವು ಕನ್ನಡ ತಾಯಿಯ ಸಿರಿಮುಡಿಯ ಶಿರೋರತ್ನ. ಸತ್ಯವಾದ ಮಾತು. ಹಾಗೆ ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತು ನೋಡ, ಲಿಂಗದ ಬಾಯಿ ಜಂಗಮವೆಂದು ಪಡಿ ಪದಾರ್ಥವ ನೀಡಿದರೆ ಮುಂದೆ ಸಕಲಾರ್ಥ ನೀವನು ಕೂಡಲ ಸಂಗಮ ದೇವ. ಹೌದು, ಇಲ್ಲಿ ಜಂಗಮವೆಂದರೆ ಯಾರು? ಸಮಾಜ, ಅದುವೇ ದೈವ. ಜಂಗಮ ಸೇವೆಯೇ ಈಶ ಸೇವೆ. ನಾವು ದುಡಿದುದರಲ್ಲಿ ಸ್ವಲ್ಪ ಭಾಗ ಸಮಾಜಕ್ಕೆ ಅರ್ಪಿಸಬೇಕು, ಅದುವೇ ಬಾಳಿನ ಸಾರ್ಥಕತೆ.
ಬನ್ನಿ, ಸಿರಿನಾಡು ಸಿರುಗುಪ್ಪದ ಕನ್ನಡ ಸಾಹಿತ್ಯ ಸಮ್ಮೇಳನದ ಉತ್ಸವದ ಬಗ್ಗೆ ನೋಡೋಣ. ಫೆಬ್ರವರಿ ಹದಿನೈದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಧ್ವಜಾರೋಹಣದ ಕಾರ್ಯಕ್ರಮದೊಂದಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಉತ್ಸವ ಪ್ರಾರಂಭಗೊಂಡಿತೆನ್ನಬಹುದು. ಸೇವಾ ಮನೋಭಾವದವರಾದ ತಹಶೀಲ್ದಾರ್ ವಿಶ್ವನಾಥ್ ಹಾಗೂ ನಗರಸಭೆ ಅಧ್ಯಕ್ಷ ರೇಣುಕಮ್ಮ, ಬಳ್ಳಾರಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ನಿಷ್ಠಿ ರುದ್ರಪ್ಪನವರು ಮತ್ತು ಡಾಕ್ಟರ್ ಮಧುಸೂದನ್ ಕಾರಿಂಗ್ನವರು ಮತ್ತು ಶಾಸಕ ನಾಗರಾಜ ಅವರು ಮತ್ತು ಶಿವಕುಮಾರ್ ಬಳೆಗಾರರು ಎಲ್ಲರೂ ಧ್ವಜಾರೋಹಣದ ಹತ್ತಿರ ಉಪಸ್ಥಿತರಿದ್ದರು. ಧ್ವಜಾರೋಹಣದ ಕಾರ್ಯಕ್ರಮ ತರುವಾಯ ಪೇಟೆ ಆಂಜನೇಯ ದೇವಸ್ಥಾನದಿಂದ ಬೆಳ್ಳಿ ರಥದ ಮೆರವಣಿಗೆ ಪ್ರಾರಂಭವಾಯಿತು. ಭುವನೇಶ್ವರಿ ರೂಪ ಚಿತ್ರದೊಂದಿಗೆ ಮೆರವಣಿಗೆ ಹೊರಟಿತು. ಸಮ್ಮೇಳನ ಅಧ್ಯಕ್ಷರು ಕೂಡ ಅದರೊಳಗಿದ್ದರು. ರಾಜಬೀದಿಗಳ ಮುಂಭಾಗದಲ್ಲಿ ವಿವಿಧ ಶಾಲೆಯ ಮಕ್ಕಳು ಪರೇಡ್ ಮಾಡುತ್ತಾ ಸಾಗಿದ್ದರು. ಹಿಂದುಗಡೆ ಹೆಣ್ಣು ಮಕ್ಕಳು ಇಳಕಲ್ ಸೀರೆ ಕಚ್ಚಿ ಹಾಕಿ ಉಟ್ಟುಕೊಂಡು, ಶೂಸ್ ಹಾಕಿಕೊಂಡು ಶಿಸ್ತಿನಿಂದ ಲೇಜಿಮ್ದೊಂದಿಗೆ ಹೆಜ್ಜೆ ಹಾಕುತ್ತಾ ನಡೆದಿದ್ದರು. ಕೊಳಲ ಸಂಗೀತ ಮಧುರವಾಗಿ ಜೊತೆಗೂಡಿತ್ತು. ಅಬ್ಬಾ, ನೋಡಲೆರಡು ಕಣ್ಣುಗಳು ಸಾಲವು. ಎಷ್ಟು ಚಂದ, ಚಂದವೋ ಚಂದ. ಹಾಗೆ ಹದವಾಗಿ ಡ್ರಮ್ ಬಾರಿಸುತ್ತಾ ಒಂದು ಗುಂಪು ಹೊರಟಿತ್ತು. ಜೊತೆಗೆ ಯುವಕರ ಗುಂಪು ಮಧ್ಯೆ ಮಧ್ಯೆ ಹೆಜ್ಜೆ ಹಾಕುತ್ತಿದ್ದರು. ಗಾಂಧಿ ಸರ್ಕಲ್ದಲ್ಲಿ ಗಾಂಧಿ ಪುತ್ಥಳಿಗೆ ಮಾಲೆ ಹಾಕಿ ಮುಂದೆ ಸಾಗಿದೆವು. ಎಲ್ಲರ ಮುಖದಲ್ಲೂ ಚಿಮ್ಮುವ ಉತ್ಸಾಹ ಅದೆಂತೂ ವರ್ಣಿಸಲಿ. ಎಷ್ಟೆಂದರೂ ಇದು ಕನ್ನಡದ ಹಬ್ಬ, ಕನ್ನಡಮ್ಮನ ಹಬ್ಬ, ಕನ್ನಡತನವನ್ನು ಬಡಿದೆಬ್ಬಿಸುವ ಹಬ್ಬ, ಕನ್ನಡ ಕಂದಮ್ಮಗಳ ಹಬ್ಬ, ನಲಿ ನಲಿದಾಡುವ ಹಬ್ಬ ಅಲ್ಲವೇ? ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಒಂದಿದ್ದರೆ ನೀ ಎಮಗೆ ಕಲ್ಪತರು ಎಂದರಲ್ಲವೇ ರಾಷ್ಟ್ರಕವಿ ಕುವೆಂಪು ಅವರು. ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳಲು ನಮ್ಮ ಕುಟುಂಬದವರಾದ ನಿಂಗೋಜಿಯವರು ಮತ್ತು ಖೇಡ್ ದಂಪತಿಗಳು, ಮಕ್ಕಳು, ಮೊಮ್ಮಕ್ಕಳು, ಬೀಗರು ಎಲ್ಲರೂ ಆಗಮಿಸಿದ್ದರು. ಹಾಗೆ ಡಾಕ್ಟರ್ ಪ್ರಭಾವತಿ ಅವರು, ಡಾಕ್ಟರ್ ಗಂಗಮ್ಮ ಅವರು ಎಲ್ಲರೊಟ್ಟಿಗೆ ನಾವು ಫೋಟೋ ತೆಗೆಸಿಕೊಂಡೆವು. ಈ ದಿನ ಗೋಲ್ಡನ್ ಪೇಜ್ ಎನಿಸಿತು. ಸುತ್ತಲೂ ಹಳ್ಳಿಗಳಿಂದ, ಬೇರೆ ಬೇರೆ ಊರುಗಳಿಂದ ಜನರು ಆಗಮಿಸಿದ್ದರು. ಬೆಂಗಳೂರು, ಬಳ್ಳಾರಿ ಎಲ್ಲ ಕಡೆಯಿಂದ ಜನರು ಬರುತ್ತಿದ್ದರು. ನಿಧಾನವಾಗಿ ಮೆರವಣಿಗೆ ನಿಟ್ಟೂರು ನರಸಿಂಹಮೂರ್ತಿ ಬಯಲು ಜಾಗದಲ್ಲಿರುವ ಮುಖ್ಯ ವೇದಿಕೆಗೆ ಆಗಮಿಸಿತ್ತು. ಸಿರುಗುಪ್ಪ ಕಲಾ ತಂಡದವರು ಸುಶ್ರಾವ್ಯವಾಗಿ ಹಾಡಿದ ನಾಟ್ಯ ನಾಡಗೀತೆ ಮತ್ತು ರೈತಗೀತೆಯೊಂದಿಗೆ ಸಂಭ ಸಮ್ಮೇಳನವು ಪ್ರಾರಂಭಗೊಂಡಿತು. ವೇದಿಕೆಯನ್ನು ಹಂಪಿಯ ಉತ್ಸವದಲ್ಲಿರುವಂತೆ ಆಕರ್ಷಣೀಯವಾಗಿ ಸಿದ್ಧಗೊಳಿಸಿದ್ದರು ಮಂಜುನಾಥ್ ಅವರು. ನರಸಿಂಹಮೂರ್ತಿ ಮತ್ತು ಅಪರ್ಣಾ ಮತ್ತು ಬಿ ಹರೀಶ್ ಮತ್ತು ಇನ್ನಿಬ್ಬರು ಶಿಕ್ಷಕರ ನಿರೂಪಣೆ ಎಲ್ಲರ ಮನಸೆಳೆಯಿತು.
ಮೊದಲಿಗೆ ಬಳ್ಳಾರಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ನಿಷ್ಠಿ ರುದ್ರಪ್ಪನವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು ಮತ್ತು ಡಿಸೆಂಬರ್ದಲ್ಲಿ ಬಳ್ಳಾರಿಯಲ್ಲಿ ನಡೆಯುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಿರುಗುಪ್ಪದ ಈ ಸಮ್ಮೇಳನ ಮುನ್ನುಡಿಯಾಗಿದೆ ಎಂದು ಮತ್ತು ಆ ಸಮ್ಮೇಳನದಲ್ಲಿ ಕೂಡ ಎಲ್ಲರೂ ಪಾಲ್ಗೊಳ್ಳಬೇಕೆಂದು ಕರೆ ಕೊಟ್ಟರು. ಡಾಕ್ಟರ್ ನಾ ಸೋಮೇಶ್ವರ ವೇದಿಕೆಯ ಮುಂಭಾಗದ ಭುವನೇಶ್ವರಿ ರೂಪಚಿತ್ರವನ್ನು ನೋಡಿ ಅವರು ಕನ್ನಡ, ಕರ್ನಾಟಕ ಮತ್ತು ಭುವನೇಶ್ವರಿ ತಾಯಿಯ ಐತಿಹಾಸಿಕತೆಯನ್ನು ಬಹು ಸುಂದರವಾಗಿ ಕಟ್ಟಿಕೊಟ್ಟರು. ನನಗಂತೂ ಅವರು ಸೋಮೇಶ್ವರ ಅನಿಸಲೇ ಇಲ್ಲ, ಅವರು ಅಪಾರ ಜ್ಞಾನ ಹೊಂದಿದ ಜ್ಞಾನೇಶ್ವರರಾಗಿದ್ದಾರೆ ಎನ್ನಿಸಿತು. ತದನಂತರ ಸಮ್ಮೇಳನ ಅಧ್ಯಕ್ಷರಾದ ಶಿವಕುಮಾರ್ ಅವರು ಕನ್ನಡ ಸಾಹಿತ್ಯದ ಶ್ರೇಷ್ಠತೆಯನ್ನು ತಿಳಿಸುತ್ತಾ, ಇಂದು ಮಕ್ಕಳಿಗೆ ಬಾಲ್ಯದಲ್ಲಿ ಉತ್ತಮ ಸಂಸ್ಕಾರ ಜೊತೆಗೆ ಕನ್ನಡ ಸಾಹಿತ್ಯದ ಬಗ್ಗೆ ಅರಿವು ಮೂಡಿಸಬೇಕು. ಕನ್ನಡ ಮತ್ತು ಕನ್ನಡಿಗರ ಸವಾಲುಗಳಿಗೆ ಸೂಕ್ತ ಪರಿಹಾರವನ್ನು ಸರ್ಕಾರ ಮತ್ತು ಜನರು ಬದ್ಧತೆಯಿಂದ ಕಂಡುಕೊಳ್ಳಬೇಕೆಂದು ತಿಳಿಸಿದರು. ಮಧ್ಯಾಹ್ನ ನಡೆದ ಸಾಹಿತ್ಯ ಗೋಷ್ಠಿಯಲ್ಲಿ ದಮ್ಮೂರು ಮಲ್ಲಿಕಾರ್ಜುನ ಅಧ್ಯಕ್ಷತೆಯಲ್ಲಿ ನಡೆಯಿತು. ಗಾದಿ ಲಿಂಗಪ್ಪನವರು ಕನ್ನಡ ಸಾಹಿತ್ಯಕ್ಕೆ ಸಿರುಗುಪ್ಪದ ತಾಲೂಕಿನ ಕೊಡುಗೆ ಎಂಬ ಮಾ ವಿಷಯ ಮಾತನಾಡಿದರೆ, ಕನ್ನಡ ಜಾನಪದ ಸೊಬಗಿನ ಬಗ್ಗೆ ನಾಗರಾಳ ಮಠದ ಮರುಳಾರಾಧ್ಯರು ಮಾತನಾಡಿದರು. ತೆಕ್ಕಲಕೋಟೆಯ ಪೊಲೀಸ್ ಇಲಾಖೆ ಬಿ ಚಂದ್ರಶೇಖರ್ ಸಿರುಗುಪ್ಪ ತಾಲೂಕಿನ ಇತಿಹಾಸ, ಸಂಸ್ಕೃತಿ, ಪರಂಪರೆಗಳ ಕುರಿತು ಮಾತನಾಡಿದರು. ಅಧ್ಯಕ್ಷರು ಪ್ರೋತ್ಸಾಹದಾಯಕವಾಗಿ ಮಾತನಾಡಿದರು. ಕವಿಗೋಷ್ಠಿಯಲ್ಲಿ ಎಲ್ಲ ಕವಿತೆಗಳು ಜನಮೆಚ್ಚುಗೆಯನ್ನು ಗಳಿಸಿದವು. ಗಡಿನಾಡಿನ ಸಾಹಿತಿಗಳಿಗೆ, ಕಲಾವಿದರಿಗೆ, ಕೃಷಿಕರಿಗೆ, ಬಯಲಾಟದವರಿಗೆ ಸನ್ಮಾನಿಸಲಾಗಿತ್ತು. ಸಮಾರೋಪ ಸಮಾರಂಭದಲ್ಲಿ ಉಪ ತಹಸೀಲ್ದಾರ್ ಆಗಿ ಸತ್ಯವತಿ ಉಪಸ್ಥಿತರಿದ್ದರು. ಸಿರಿಗೇರಿಯ ಪನ್ನರಾಜ್ ಮಾತನಾಡಿದರು. ಮಕ್ಕಳಿಗೆ ಪುಸ್ತಕಗಳ ಮತ್ತು ವಾಚನಾಲಯಗಳ ಸೌಲಭ್ಯವನ್ನು ಕೊಡಬೇಕು. ಕನ್ನಡದ ಪುಸ್ತಕಗಳು ಹೆಚ್ಚು ಹೆಚ್ಚಾಗಿ ಮಕ್ಕಳಿಗೆ ಸಿಗಬೇಕು. ಕನ್ನಡದ ಬಗ್ಗೆ ಆಸಕ್ತಿ, ಅಭಿಮಾನ ಬೆಳೆಯಬೇಕು. ಜೊತೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕುರಿತು ಮಾತನಾಡಿದರು. ಇಂತಹ ಸಮ್ಮೇಳನ ಜನರಲ್ಲಿ ಜಾಗೃತಿ ಮೂಡಿಸಬೇಕೆಂದು ಹೇಳಿದರು. ಅಂತೆಯೇ ಡಾಕ್ಟರ್ ಮಧುಸೂದನ್ ಕಾರಿಗ್ನೂರವರು ಅಧ್ಯಕ್ಷೀಯ ಭಾಷಣದಲ್ಲಿ ಮಹತ್ವಪೂರ್ಣ ಸಂದೇಶಗಳನ್ನು ತಿಳಿಸಿದರು. ಕನ್ನಡ ಶಾಲೆಗಳು ಉಳಿಯಬೇಕು. ಕನ್ನಡಿಗರು ಇಲ್ಲ ಎಂದರೆ ಕರ್ನಾಟಕ ಇಲ್ಲ. ಕನ್ನಡ ಉಳಿಸಿ ಬೆಳೆಸಿ ರೈತಾಪಿ ಜನರಿಂದ ಕನ್ನಡ ಉಳಿದಿದೆ ಇಂದು. ವಿಶ್ವನಾಥ್ ತಹಶೀಲ್ದಾರರು ನೀವೇಕೆ ಸಿರುಗುಪ್ಪ ಉತ್ಸವ ಮಾಡಬಾರದು ಎಂಬ ಕೇಳಿದ ಪ್ರಶ್ನೆಗೆ ಡಾಕ್ಟರ್ ಮಧುಸೂದನ್ ಅವರು ತಮ್ಮ ಟ್ರಸ್ಟ್ನೊಂದಿಗೆ ಚರ್ಚಿಸಿ ಈ ಸಮ್ಮೇಳನ ನಡೆಸಲು ನಿರ್ಣಯಿಸಿದರು. ಅವರ ಹಿಂದಿರುವ ಬಳಗ ಸಮಾಜ ಸೇವಾ ಮನೋಭಾವದವರು ಎಲ್ಲರೂ ಒಂದಾಗಿ ಸಮಾಜ ಸೇವೆಗೆ ಕೈ ಜೋಡಿಸುತ್ತಾರೆ. ಒಂದು ಎರಡು ಘಟನೆಗಳನ್ನು ಡಾಕ್ಟರ್ ನೆನಪಿಸಿಕೊಂಡರು. ಮೊದಲನೇದಾಗಿ ನಡವಿ ಎಂಬ ಹಳ್ಳಿಗೆ ಹೋದಾಗ ಕನ್ನಡದ ಕುರಿತು ಮಾತನಾಡಿದಾಗ ನಿಮ್ಮ ಅನುಭವ ಹೇಳಿ ಎಂದಾಗ ಒಂದು ಪುಟ್ಟ ಹುಡುಗಿ ಮುಂದೆ ಬಂದು, ಮಗು ಹುಟ್ಟಿದಾಗ ಅಮ್ಮ ಎಂದು ಅಳುತ್ತದೆ, ಮಮ್ಮಿ ಎಂದು ಅಳುವುದಿಲ್ಲ.
ಈ ಪುಟ್ಟ ವಿಡಿಯೋ ತುಂಬ ವೈರಲ್ ಆಗಿದೆ. ಹಾಗೆ ಇನ್ನೊಂದು ಘಟನೆಯನ್ನು ಹೇಳಿದರು. ಅಶ್ವಿನಿ ಪಾಟೀಲ್ ಎಂಬ ಇಪ್ಪತ್ನಾಲ್ಕು ವರ್ಷದ ಹುಡುಗಿ ಎರಡೂ ಕಾಲಿನ ಸ್ಪಂದನೆಗಳನ್ನು ಕಳೆದುಕೊಂಡಿದ್ದರೂ ಧೈರ್ಯವಾಗಿ ಮುಂದುವರೆದಿದ್ದಾಳೆ, ನೃತ್ಯ ಮಾಡುತ್ತಾಳೆ. ದಯವಿಟ್ಟು ನೋಡಿ, ನನಗೆ ಕಷ್ಟಗಳು ಬಂದಾಗ ಆ ಹುಡುಗಿ ನನಗೆ ಸ್ಫೂರ್ತಿಯಾಗಿ ಪ್ರೇರಣಾ ಶಕ್ತಿಯಾಗಿ ನಿಲ್ಲುತ್ತಾಳೆ ಎಂದರು. ಹಾಗೆ ಇಲ್ಲಿ ತಮ್ಮ ವೈದ್ಯಕೀಯ ವೃತ್ತಿಯೊಂದಿಗೆ ಸಮ್ಮೇಳನದ ಎಲ್ಲ ಕಾರ್ಯಗಳನ್ನು ಕೈಬಿಡದೆ ನಡೆಸುತ್ತಾ ಸಲಹೆ ಸೂಚನೆ ಕೊಡುತ್ತಾ ಸಮ್ಮೇಳನ ಯಶಸ್ವಿಯಾಗಲು ಮುಖ್ಯ ಕಾರಣರಾದರು. ಡಾಕ್ಟರ್ ಮಧುಸೂದನ್ ಕಾರಿಗನೂರವರಿಗೆ ಎಲ್ಲರೂ ಪ್ರೀತಿಯಿಂದ ಆದರದಿಂದ ಸನ್ಮಾನಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದಾಗ ಜನ ಕಿಕ್ಕಿರಿದು ತುಂಬಿತ್ತು. ಮಕ್ಕಳೆಲ್ಲರೂ ಅತ್ಯದ್ಭುತವಾಗಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಊಟದ ವ್ಯವಸ್ಥೆ ಮಾಡಿದ್ದರು. ಯಾವುದೇ ಕೊರತೆ ಗೊಂದಲಗಳಿಲ್ಲದೆ ಕನ್ನಡ ಸಾಹಿತ್ಯ ಸಮ್ಮೇಳನ ಸಂಪನ್ನಗೊಂಡಿತು. ಎಸ್ ಎಂ ಹಿರೇಮಠ ಅವರು ವಂದನಾರ್ಪಣೆ ಮಾಡಿದರು. ಸಿರುಗುಪ್ಪ ಕಲಾವಿದರ ತಂಡ ಸುಶ್ರಾವ್ಯವಾಗಿ ಕನ್ನಡ ಗೀತೆ ಮತ್ತು ವಚನ ಗೀತೆ ಹಾಡಿ ಜನಮನ ತಣಿಸಿದರು. V N V Vijayanagara Vani YouTube ಚಾನಲ್ದವರು ನೇರ ಪ್ರಸಾರ ಮಾಡಿ ಕಾರ್ಯಕ್ರಮವನ್ನು ತೋರಿಸಿದರು. ಮತ್ತೆ ಮತ್ತೆ ನೋಡಬಹುದಾಗಿದೆ. ಶಿಕ್ಷಕರು, ನೃತ್ಯ ಮಾಡಿದ ಮಕ್ಕಳು, ಪೋಷಕರು, ಎಲೆ ಮರೆ ಕಾಯಿಯಂತೆ ಸೇವೆ ಮಾಡಿದ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸಿದರು. ನಾಡಿನ ಎಲ್ಲ ಧಾರ್ಮಿಕ, ಸಾಹಿತ್ಯಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಮನಃಪೂರ್ವಕವಾಗಿ ಧನ ಸಹಾಯ ಮಾಡುತ್ತಾ ಬಂದಿರುವ ಅಕ್ಕಿಗಿರಣಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಶ್ರೀ ಎನ್ ಜಿ ಬಸವರಾಜಪ್ಪ ಅಣ್ಣನವರು ಕಾರ್ಯಕ್ರಮದಲ್ಲಿದ್ದು ಅವರಿಗೂ ಕೂಡ ಕೃತಜ್ಞತೆ ತಿಳಿಸಲಾಯಿತು. ಈ ಸಾಹಿತ್ಯ ಸಮ್ಮೇಳನದಲ್ಲಿ ಈ ಮೊದಲು ನಡೆದ ಆರು ಸಮ್ಮೇಳನಾಧ್ಯಕ್ಷರು, ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರುಗಳು ಮತ್ತು ಕವಿಗೋಷ್ಠಿ ಅಧ್ಯಕ್ಷ ವಹಿಸಿದ ಎಚ್ ಎನ್ ಪ್ರಭಾಕರ್ ಅವರು ಹಾಜರಿದ್ದು, ಹಿರಿಯರಾದ ನಾಮ ಬಸವರಾಜಯ್ಯನವರು, ಬಿ ಹನುಮಂತರೆಡ್ಡಿ, ವೆಂಕಟಪ್ಪ ಅಣ್ಣನವರು ಕನ್ನಡದ ಕಂಪು ಪಸರಿಸಲು ಪುಸ್ತಕ ಪ್ರಕಟಣಾ ಕಾರ್ಯವನ್ನು ಅಭಿಮಾನದಿಂದ ಮಾಡುತ್ತಿರುವ ಲೋಹಿಯಾ ಪ್ರಕಾಶನದ ಚನ್ನಬಸವಣ್ಣನವರು ಬಳ್ಳಾರಿಯಿಂದ ಆಗಮಿಸಿ ಅತಿ ಉತ್ಸಾಹದಿಂದ ಪಾಲ್ಗೊಂಡ ಕನ್ನಡ ಅಭಿಮಾನಿಗಳು ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ತಂದರು. ಕಾರ್ಯಕ್ರಮದ ಯಶಸ್ಸಿಗೆ ಅಹರ್ನಿಶಿ ದುಡಿದ ಎಲ್ಲ ಶಿಕ್ಷಕ ಶಿಕ್ಷಕಿಯರು, ಸಿರುಗುಪ್ಪ ತಾಲೂಕಿನ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ವಿಶೇಷ ಕೃತಜ್ಞತೆಗಳನ್ನು ತಿಳಿಸಲಾಯಿತು. ನಾವು ಕೂಡ ಶರಣು ಹೇಳೋಣವೇ? ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಶರಣು ಶರಣಾರ್ಥಿಗಳು.